ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶ್ರೀ ಹೊಳೆ ನಂಜುಂಡೇಶ್ವರ ದೇವಸ್ಥಾನ, ಕಾಲುವೆಹಳ್ಳಿ. ಆತ್ಮೀಯರೇ, ಮಹಾಶಿವರಾತ್ರಿಯ ಅಂಗವಾಗಿ ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ಅತ್ಯಂತ ವೈಭವಪೂರ್ಣವಾದಂತಹ ಭಕ್ತರನ್ನು ತನ್ನೆಡೆಗೆ ಸೆಳೆಯುವಂತಹ ಒಂದು ಪವಿತ್ರ ಸ್ಥಳ ಹೊಳೆ ನಂಜುಂಡೇಶ್ವರ ದೇವಸ್ಥಾನ. ಈ ದಿನ ನಾವೆಲ್ಲರೂ ಶ್ರೀ ಹೊಳೆ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗೋಣ. ಈಗ ನಾವು ತುಮಕೂರಿನಿಂದ ಊರ್ಡಿಗೆರೆ ಮಾರ್ಗವಾಗಿ ಕೋಳಾಲ ಹೋಬಳಿಗೆ ಬಂದಿದ್ದೇವೆ. ತಾವೀಗ ನೋಡ್ತಾ ಇರುವಂಥದ್ದು ಕೋಳಾಲ ಬಸ್ ಸ್ಟ್ಯಾಂಡ್. ಇಲ್ಲಿ ಸರ್ಕಾರಿ ಬಸ್ಸುಗಳು ಕೂಡ ಬರುತ್ತೆ, ಹಾಗೆ ಖಾಸಗಿ ವಾಹನಗಳು ಕೂಡ ಇಲ್ಲಿಗೆ ಬರುತ್ತವೆ. ಇಲ್ಲಿಂದ ನಾವು ಕೋಳಾಲ ಬಸ್ ಸ್ಟ್ಯಾಂಡ್ನಿಂದ ನೇರವಾಗಿ ಬಲಭಾಗಕ್ಕೆ ಹೋದಾಗ ಅಲ್ಲಿ ಒಂದು ಹೊಳೆ ನಂಜುಂಡೇಶ್ವರ ಎನ್ನುವಂತಹ ಒಂದು ಬೋರ್ಡನ್ನು ಕಾಣಬಹುದು. ತಾವೀಗ ಕಾಣ್ತಾ ಇರುವಂಥದ್ದು ಕೋಳಾಲ ಸರ್ಕಲ್. ಈ ಸರ್ಕಲ್ನಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಶಿವನ ಒಂದು ಫ್ಲೆಕ್ಸನ್ನು ಹಾಕಿದ್ದಾರೆ, ತಾವೀಗ ಗಮನಿಸ್ತಾ ಇದ್ದೀರಿ. ಈ ಒಂದು ಆಟೋ ಕೂಡ ಆ ಒಂದು ದಾರಿನಲ್ಲಿ ಹೋಗ್ತಾ ಇದೆ. ಆಟೋ ಹೋದಂತಹ ದಾರಿನಲ್ಲೇ ನಾವು ಮುಂದುವರೆದು ಹೋಗ್ತಾ ಇದ್ದೇವೆ. ಅಕ್ಕಪಕ್ಕ ತೋಟಗಳ ಸಾಲು, ಅತ್ಯಂತ ಸುಂದರವಾದಂತಹ ಪ್ರಕೃತಿ ವೈಭವವನ್ನು ಸವಿಯುತ್ತಾ ನಾವೀಗ ಕಾಲುವೆಹಳ್ಳಿ, ಸುಂಕದಹಳ್ಳಿ ಮಾರ್ಗವಾಗಿ ಹೋಗ್ತಾ ಇದ್ದೇವೆ. ಗಮನಿಸಿ, CC ರಸ್ತೆ ಮಾಡಿದ್ದಾರೆ. ಸ್ವಲ್ಪ ಮುಂದೆ ಹೋದರೆ ಎಡಭಾಗಕ್ಕೆ ತಿರುಗಿಕೊಂಡ್ರೆ ಅಲ್ಲಿ ಗೆಜ್ಮೇನಹಳ್ಳಿ, ಸುಂಕದಹಳ್ಳಿಗೆ ಹೋಗುವ ದಾರಿ ಎಂದು ಬೋರ್ಡನ್ನು ಹಾಕಿದ್ದಾರೆ. ಆ ಮಾರ್ಗವಾಗಿ ನಾವೀಗ ಸಾಗ್ತಾ ಇದ್ದೇವೆ. ಇಲ್ಲೆಲ್ಲ ಅತ್ಯಂತ ನೀರಾವರಿ ಅವಲಂಬಿಸಿರುವಂತಹ ರೈತ ಕುಟುಂಬಗಳನ್ನು ನಾವು ಕಾಣಬಹುದು. ಹಾಗೆಯೇ ನರ್ಸರಿಗಳು, ಅಡಕೆ ಸಸಿಗಳನ್ನು ಬೆಳೆಸುವಂತಹ ತೋಟಗಳು, ತೆಂಗಿನ ಮರಗಳ ಸಾಲು, ಹಾಗೆಯೇ ರೈತಾಪಿ ವರ್ಗದವರು ತಮ್ಮ ಬದುಕನ್ನು ಕಟ್ಟಿಕೊಂಡಿರುವಂತಹ ಸ್ಥಳಗಳನ್ನು ನೋಡಿಕೊಳ್ತಾ ಈಗ ಮುಂದೆ ಹೋಗ್ತಾ ಇದ್ದೇವೆ. ತಾವೀಗ ಅಲ್ಲಿ ಒಂದು ಬೋರ್ಡ್ ಕಾಣಿಸ್ತಾ ಇದೆ. ಆ ಬೋರ್ಡ್ನಿಂದ ಎಡಭಾಗಕ್ಕೆ ತಿರುಗಿದ್ರೆ ನೇರವಾಗಿ ಹೊಳೆ ನಂಜುಂಡೇಶ್ವರ ದೇವಸ್ಥಾನ, ಸುಂಕದಹಳ್ಳಿ ಅನ್ನುವಂತಹ ಒಂದು ಬೋರ್ಡನ್ನು ಹಾಕಿದ್ದಾರೆ. ಆ ಬೋರ್ಡಿನ ಪಕ್ಕದಲ್ಲಿ ನಾವು ಈಗ ಸಾಗ್ತಾ ಇದ್ದೇವೆ.
ಅಲ್ಲೆಲ್ಲವೂ ಕೂಡ ರೈತಾಪಿ ವರ್ಗದ ಕುಟುಂಬಗಳು, ಮನೆಗಳನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಹಾಗೆ ಮುಂದುವರಿದು ಹೋಗ್ತಾ ಇರುವ ಸಂದರ್ಭದಲ್ಲಿ ಸರ್ಕಾರದ ಅತ್ಯಂತ ನಿರೀಕ್ಷಿತ ಯೋಜನೆ ಎತ್ತಿನಹೊಳೆ ಕಾಮಗಾರಿ ನಡೀತಾ ಇದೆ. ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಮತ್ತು ಕೊರಟಗೆರೆ ತಾಲೂಕಿನ ರೈತಾಪಿ ವರ್ಗದವರಿಗೆ ಕುಡಿಯುವ ನೀರು ಹಾಗೂ ವ್ಯವಸಾಯಕ್ಕಾಗಿ ಎತ್ತಿನಹೊಳೆ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಆ ದಾರಿ ಮಾರ್ಗವಾಗಿ ಬಂದಾಗ ನಮಗೆ ಸಿಗುವಂಥದ್ದು ಹೊಳೆ ನಂಜುಂಡೇಶ್ವರ ದೇವಸ್ಥಾನ. ನಾವೀಗ ಹೊಳೆ ನಂಜುಂಡೇಶ್ವರ ದೇವಸ್ಥಾನದ ಸಮೀಪ ಬಂದಿದ್ದೇವೆ. ನೋಡಿ, ಇದು ಮಹಾಶಿವರಾತ್ರಿಯ ಅಂಗವಾಗಿ ಹೊಳೆ ನಂಜುಂಡೇಶ್ವರ ದೇವಸ್ಥಾನದ ವೈಭವವನ್ನು ತಾವು ಕಾಣಬಹುದು. ಮಹಾಶಿವರಾತ್ರಿಯ ಹಿಂದಿನ ದಿನ ನಾವು ಆ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಇಂತಹ ಸಿದ್ಧತೆಯನ್ನು ತಾವೀಗ ಗಮನಿಸ್ತಾ ಇದ್ದೀವಿ. ದೇವಸ್ಥಾನದ ಮುಂಭಾಗದಲ್ಲಿ ಅತ್ಯಂತ ಅಚ್ಚುಕಟ್ಟಾದ ಶಾಮಿಯಾನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಭಕ್ತಾದಿಗಳು ಬರುವುದಕ್ಕೆ ಮತ್ತು ಹೋಗುವುದಕ್ಕೆ ಸುರಕ್ಷಿತವಾಗಿರಲಿ ಅನ್ನೋ ಉದ್ದೇಶದಿಂದ ಬ್ಯಾರಿಕೇಡ್ಗಳನ್ನು ಕಟ್ಟಿದ್ದಾರೆ. ಹಾಗೂ ಬಿಸಿಲಿಗೋಸ್ಕರ, ಬಿಸಿಲು ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಲ್ಲಲ್ಲಿ ಗ್ರೀನ್ ಚಪ್ಪರಗಳನ್ನು ಕೂಡ ಹಾಕಿದ್ದಾರೆ. ತಾವೀಗ ಗಮನಿಸ್ತಾ ಇದ್ದೀರಿ, ಇದು ಹೊಳೆ ನಂಜುಂಡೇಶ್ವರ ದೇವಸ್ಥಾನದ ಗೋಪುರ ಮತ್ತು ಪ್ರಾಂಗಣವನ್ನು, ಹಿಂಭಾಗವನ್ನು ನಾವು ನೋಡ್ತಾ ಇದ್ದೇವೆ. ಇದು ಅತ್ಯಂತ ಅಚ್ಚುಕಟ್ಟಾದ ಕಾಂಪೌಂಡ್ ಗೋಡೆಯನ್ನು ನಾನು ತಮಗೆಲ್ಲರಿಗೂ ಕೂಡ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅಲ್ಲಿಂದ ಮುಂದೆ ಹೋಗ್ತಾ ಇದ್ದೀವಿ ಈಗ. ಇದೆಲ್ಲವೂ ಕೂಡ ಮಹಾಶಿವರಾತ್ರಿಯ ದಿನದಂದು ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತು ದರ್ಶನ ಪಡೆಯುವುದಕ್ಕೆ ಮಾಡಿರುವಂತಹ ಒಂದು ವ್ಯವಸ್ಥೆಯಾಗಿದೆ. ಈಗ ನಾವು ಇನ್ನು ಮುಂಭಾಗಕ್ಕೆ ಹೋದಾಗ ಅಲ್ಲಿ ನವಗ್ರಹ ದೇವಾಲಯವನ್ನು ಕಾಣಬಹುದು. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಇದು ಗೋಪುರದ ಒಂದು ವೈಭವವನ್ನು ತಾವು ಕಾಣ್ತಾ ಇದ್ದೀರಿ. ಹಾಗೆ ಶಾಮಿಯಾನ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಮುಂದುವರೆದು ಅಲ್ಲಿ ದಾಸೋಹ ನಿಲಯಕ್ಕೆ ನಾವು ಭೇಟಿ ಕೊಡುವ ಸಂದರ್ಭದಲ್ಲಿ ಒಂದು ನಾಮಫಲಕವನ್ನು ಕೂಡ ಹಾಕಿದ್ದಾರೆ. ದಾಸೋಹ ನಿಲಯದ ಮಾಹಿತಿ ಹಾಗೂ ಶ್ರೀ ಹೊಳೆ ನಂಜುಂಡೇಶ್ವರ ಸ್ವಾಮಿಯ ಸನ್ನಿಧಿಯನ್ನು ತಾವೆಲ್ಲ ಈಗ ನೋಡ್ತಾ ಇದ್ದೀರಿ. ಇಲ್ಲಿ ಕಾಣುವಂತಹ ಪ್ರತಿಮೆಗಳು ಈ ಒಂದು ದೇವಸ್ಥಾನದ ಮೂಲ ಪುರುಷರಾದ ಶ್ರೀ ವೀರಪ್ಪ ದೇವರು ಮತ್ತು ವಿಷಕಂಠ ದೇವರ ಪ್ರತಿಮೆಗಳಾಗಿದ್ದು, ಈ ಬಗ್ಗೆ ಅರ್ಚಕರನ್ನ ಮಾತನಾಡಿಸೋಣ.
ಓಂ ಗುರುಭ್ಯೋ ನಮಃ.
ಶ್ರೀ ಹೊಳೆನಂಜುಂಡೇಶ್ವರ ಸ್ವಾಮಿ ಪಾದಾರವಿಂದಕ್ಕೆ ನಮಿಸುತ್ತಾ ನಾವು ಶ್ರೀ ಹೊಳೆನಂಜುಂಡೇಶ್ವರ ಸ್ವಾಮಿ ಪ್ರಧಾನ ಅರ್ಚಕರಾಗಿದ್ದೇವೆ. ನಮ್ಮ ಹೆಸರು ಶಿವಕುಮಾರ್ ಅಂತೇಳಿ. ಇದು 1922-23ನೇ ಇಸ್ವಿಯಲ್ಲಿ ಸ್ಥಾಪಿತವಾಗಿದೆ. ಇದು ನಮ್ಮ ಮುತ್ತಾತರಾದಂತಹ ಪುಟ್ಟರುದ್ರ ಆರಾಧರು ಸ್ಥಾಪನೆ ಮಾಡಿರೋದು. ಇದನ್ನು ಅವರು ಇಲ್ಲಿ ವಾಸ ಇದ್ದಂಥ ಕಾಲದಲ್ಲಿ ಅವ್ರಿಗೆ ಇಬ್ಬರು ಮಕ್ಕಳಿರ್ತಾರೆ, ಇಬ್ಬರು ಅಂಗವಿಕಲರು. ಅದರಲ್ಲಿ ವೀರಪ್ಪ ದೇವರು ಅಂತ ಒಬ್ಬರು, ವಿಷಕಂಠ ದೇವರು ಅಂತ ಹೇಳಿ ಒಬ್ಬರು. ಅದರಲ್ಲಿ ವೀರಪ್ಪ ದೇವರಿಗೆ ಮದುವೆ ಮಾಡಿರ್ತಾರೆ. ವಿಷಕಂಠ ದೇವರಿಗೆ ಈ ಮಠಕ್ಕೆ ಸ್ವಾಮೀಜಿ ಮಾಡಿ ಮಠ ಕಟ್ಟಿರ್ತಾರೆ. ಹಾಗೆ ಅವರು ಇಬ್ಬರು ಮಕ್ಕಳು ಅಂಗವಿಕಲರಾಗಿರೋದ್ರಿಂದ ಬಡತನ ಜಂಜಾಟದಿಂದ ಬೇಸತ್ತು ಅವರು ಕಾಶಿ ಯಾತ್ರೆ ಮಾಡ್ತಾರೆ. ಕಾಶಿ ಯಾತ್ರೆ ಮಾಡೋಂಥ ಸಂದರ್ಭದಲ್ಲಿ ಮಠ ಮಂದಿರಗಳು ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ತಿಂಗಳಾನುಗಟ್ಟಲೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವ್ರಿಗೊಬ್ಬರು ಗುರುಗಳ ದರ್ಶನ ಆಗುತ್ತೆ. ಆ ಗುರುಗಳ ದರ್ಶನ ಆದಾಗ, ಯಾರಪ್ಪ ಮರಿ ನೀನು ಈ ಕಾಡಲ್ಲಿ ಹಿಂಗೆ ಬಂದಿದ್ಯಾ, ಏನು ಎತ್ತ ಅಂತ ವಿಚಾರಿಸಿದಾಗ ಅವರು ತಮ್ಮ ವೃತ್ತಾಂತದ ಬಗ್ಗೆ ಎಲ್ಲ ಹೇಳ್ಕೊತಾರೆ. ಕಷ್ಟ ಎಲ್ಲ ಹೇಳ್ಕೊಂಡಾಗ ಅವರು ಹೇಳ್ತಾರೆ, ನಾನು ಕಾಶಿಯಿಂದ ಬರ್ತಾ ಇದ್ದೀನಿ, ನೀನು ದೈವ ಸಂಭೂತ, ನಿನ್ನಲ್ಲಿ ದೈವಶಕ್ತಿ ಇದೆ, ನೀನಿರೋ ಕಡೆನೇ ಕಾಶಿ ಆಗುತ್ತೆ, ನಾನು ನಿನಗೆ ಒಂದು ಸಾಲಿಗ್ರಾಮ ಕೊಡ್ತೀನಿ, ಇದನ್ನು ತಗೊಂಡೋಗಿ ನೀನಿರೋ ಜಾಗದಲ್ಲಿ ಪೂರ್ವಾಭಿಮುಖವಾಗಿ ಒಂದು ಗರುಡಾಚಲ ನದಿ ಅಂತ ಹೇಳಿ ಹೊಳೆ ಹರಿಯುತ್ತೆ, ಆ ಹೊಳೆಯ ಬಲಭಾಗದಲ್ಲಿ ನೀನು ಇದನ್ನು ಪ್ರತಿಷ್ಠಾಪನೆ ಮಾಡಬೇಕು. ಹಾಗೆ ಆ ಗರುಡಾಚಲ ನದಿಯಲ್ಲಿ ನಿನಗೆ ಕೆಲವು ಜಾಗಗಳು ಗೋಚರ ಆಗ್ತವೆ, ಅದನ್ನು ನೀನು ನೋಡಬೇಕಾಗುತ್ತೆ. ಅದನ್ನು ನೋಡಿದಂಥ ಜಾಗಗಳಲ್ಲಿ, ಆ ಗೋಚರ ಆದಂಥ ಜಾಗಗಳಲ್ಲಿ ನಿನಗೆ ಏನೇನು ಪ್ರೇರಣೆ ಆಗುತ್ತೋ ಅದರ ಪ್ರಕಾರ ಬಲಭಾಗದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಹೊಳೆನಂಜುಂಡೇಶ್ವರ ಅಂತ ಹೆಸರಿಡಬೇಕು ಅಂತೇಳಿ ವಾಗ್ದಾನ ತೊಗೊತಾರೆ. ಅದರಂತೆ ಕೆಲವು ವಿಷಯಗಳನ್ನು ಜನರಿಗೆ ತಿಳಿಸ್ಕೊಡ್ದು, ಕೆಲವು ವಿಷಯಗಳನ್ನು ಜನರಿಗೆ ಬಹಿರಂಗ ಮಾಡಬೇಕು ಅಂತೇಳಿ ಒಂದು ಭಾಷೆ ತಗೊಂಡು ಆ ಸಾಲಿಗ್ರಾಮ ಕೊಟ್ಟು ಕಳಿಸ್ತಾರೆ. ಆ ಸಾಲಿಗ್ರಾಮನ ಗೌಪ್ಯವಾಗಿಡಬೇಕು ಅಂತ ಒಂದು ಆದೇಶ ಆಗಿರುತ್ತೆ ಆ ಗುರುಗಳಿಂದ. ಅದರಂತೆ ಮತ್ತೆ ಪುಟ್ಟರುದ್ರ ಆರಾದರು ವಾಪಸ್ ಇಲ್ಲಿಗೆ ಬಂದು ಇಲ್ಲಿಂದ 6 ತಿಂಗಳು ಸತತವಾಗಿ ಈ ಗರುಡಾಚಲ ನದಿಯಲ್ಲಿ ಬೆಳಗಿನ ಜಾವ 12 ಗಂಟೆಯಿಂದ 6 ಗಂಟೆವರೆಗೂ ಸತತವಾಗಿ ಆ ಹೊಳೆಯಲ್ಲಿ ಆ ಜಾಗಗಳನ್ನು ಗುರುತಿಸ್ಬೇಕಾದ್ರೆ ಅವ್ರಿಗೆಲ್ಲ ಪ್ರೇರಣೆ ಆಗುತ್ತೆ. ಸಪ್ತ ಋಷಿಗಳು, ಸಪ್ತ ಮಾತೃಕೆಯರು, ಗುಪ್ತ ಸಂಗಮ ಎಲ್ಲ ಅವರಿಗೆ ಗೋಚರ ಆದ ಮೇಲೆ ಬಲಭಾಗದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಪ್ರೇರಣೆ ಆಗುತ್ತೆ. ಅದರಂತೆ ಆ ಪ್ರೇರಣೆ ಮಾಡಿದ ಮೇಲೆ ಲಿಂಗ ಪ್ರತಿಷ್ಠಾಪನೆ ಮಾಡೋಕ್ಕೆ ಜಾಗ ಗುರುತಿಸುವಾಗ ಇದು ಹಿಂದೆ ರೈತರ ಜಮೀನಾಗಿರುತ್ತೆ. ಇದೇ ಸುಂಕದಹಳ್ಳಿ ಗ್ರಾಮದ ವೀರಭದ್ರಯ್ಯ ಎಂಬುವ ರೈತರದು. ಅವರು ಕೇಳ್ತಾರೆ, ಏನಪ್ಪ ಹಿಂಗೆ ನನಗೆ ಪ್ರೇರಣೆ ಆಗಿದೆ, ಲಿಂಗ ಪ್ರತಿಷ್ಠಾಪನೆ ಮಾಡಬೇಕು, ಒಂದು ದೇವಸ್ಥಾನ ಕಟ್ಟಬೇಕು, ಈ ಜಾಗ ನಮಗೆ ಬಿಟ್ಕೊಡು ಅಂತ ಕೇಳಿದಾಗ ಆ ರೈತರು ಅವತ್ತಿನ ಇದರಲ್ಲಿ, ಈ ಕಾಡಲ್ಲಿ ಎಲ್ಲಾಗುತ್ತೆ ಏನಾರೇ ದೇವಸ್ಥಾನ ಕಟ್ಟೋಕ್ಕಾಗಲ್ಲ, ಈ ಕಾಡಿಗೆ ಯಾರು ಬರ್ತಾರೆ, ದಾರಿಲ್ಲ, ನಿನಗೆಲ್ಲ ಬುದ್ಧಿ ಇಲ್ಲ, ಅಂತ ಅವ್ರು ಹೇಳಿದಾಗ, ಆಯ್ತಪ್ಪ ಭಗವಂತ ಇಟ್ಟಂಗಾಗಲಿ ಅಂತ ವಾಪಸ್ಸು ಮನೆಗೆ ಹೋದಾಗ ಒಂದು ವಾರದ ನಂತರ ಆ ಯಜಮಾನ, ಆ ಗೌಡ್ರೆ, ಆ ಜಮೀನು ಯಜಮಾನ್ರೆ ನಮ್ಮ ಮುತ್ತಾತರಾದಂಥ ಪುಟ್ಟರುದ್ರಯ್ಯನವ್ರನ್ನ ಹೋಗಿ, ಸ್ವಾಮಿ ನನ್ನ ಕನಸಿನಲ್ಲಿ ಬಂದು ಈ ಥರ ಆಯಿತು, ಈ ಪ್ರೇರಣೆ ಆಯಿತು, ನಾನು ನಿಮಗೆ ಈ ಜಾಗನ ದಾನವಾಗಿ ಕೊಡ್ತೀನಿ, ಬನ್ನಿ ದೇವಸ್ಥಾನ ಕಟ್ಟೋಣ ಅಂತೇಳಿ ಅವತ್ತೇ ದಾನಪತ್ರ ಬರೆದು ಕ್ರಯಪತ್ರ ಮಾಡಿಕೊಟ್ಟಿದ್ದಾರೆ. ಅದರಂತೆ ಅವರು ಸಹಕಾರ ಕೊಟ್ಟು ಈ ದೇವಸ್ಥಾನ ಕಟ್ಟೋದಕ್ಕೆ ಅವರು ಸಹಕಾರ ಕೊಡ್ತಾರೆ. ಆಗಿನ ಕಾಲದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಒಂದು ಹಸಿರು ಚಪ್ರ ಹಾಕಿ ಲಿಂಗ ಪ್ರತಿಷ್ಠಾಪನೆ ಮಾಡಿರ್ತಾರೆ. ತದನಂತರ ಅವರು ನುಡಿದಂತೆ ನಡೆಯುತ್ತೆ. ಆಮೇಲೆ ಅವರ ಎರಡನೇ ಮಗನಾದಂಥ ವಿಶ್ವಕರ್ಣ ದೇವರಿಗೆ ಪಟ್ಟ ಕಟ್ಟಿ ಸ್ವಾಮೀಜಿ ಮಾಡಿ ಮಠ ಮನೆ ಮಾಡಿ ಮಠದ ಮನೆ ಮಾಡಿ ಮಠ ನಡೆಸ್ಕೊಂಡು ಹೋಗ್ತಾರೆ. ತದನಂತರ ಗಣಪತಿ ವಿಗ್ರಹ, ಪಾರ್ವತಮ್ಮನವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನವನ್ನು ಮಣ್ಣಿನ ರೂಪದಲ್ಲಿ ಕಟ್ಟಿರ್ತಾರೆ, ಮಣ್ಣು ಕಲ್ಲಿಂದ ಕಟ್ಟಿರ್ತಾರೆ. ಆದರೆ
ಸ್ನೇಹಿತರೆ, ನಾವೀಗ ಪ್ರವೇಶ ದ್ವಾರದ ಮೂಲಕ ಶ್ರೀ ಹೊಳೆ ನಂಜುಂಡೇಶ್ವರ ಸ್ವಾಮಿಯವರನ್ನು ಅತ್ಯಂತ ಭಕ್ತಿಯಿಂದ ದರ್ಶನ ಮಾಡುತ್ತಾ ಅದರ ಪೂರ್ವ ಹಿನ್ನೆಲೆ ಹಾಗೆ ಬೆಳೆದು ಬಂದ ದಾರಿ ಎಲ್ಲವನ್ನೂ ಕೂಡ ಅರ್ಚಕರಾದ ಶ್ರೀ ಶಿವಕುಮಾರ್ ಅವರು ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ನಂಜುಂಡೇಶ್ವರ ಸ್ವಾಮಿ, ಹಾಗೆ ಆ ಕಡೆ ಶ್ರೀಮತಿ ಪಾರ್ವತಮ್ಮನವರು, ಈ ಕಡೆ ವಿನಾಯಕ ಸ್ವಾಮಿ, ಹಾಗೆ ಮುಂದೆ ಕಡೆ ನಂದೀಶ್ವರ ಇದ್ದಾರೆ, ಆ ಕಡೆ ಈ ಕಡೆ ಗಣೇಶ ಸುಬ್ರಹ್ಮಣ್ಯ ಸಹ ಇದ್ದಾರೆ.
ನೂತನ ದೇವಸ್ಥಾನ ಯಾವಾಗ ಪ್ರಾರಂಭವಾಯಿತು ಎನ್ನುವುದರ ಬಗ್ಗೆ
22 23 ಸ್ಥಾಪನೆ ಆಯಿತು. ಇಲ್ಲಿ ಕರೆಕ್ಟಾಗಿ 102 ವರ್ಷ ಆಗಿದೆ. ಅವತ್ತಿನ ಇವತ್ತುವರೆಗೂ ನಮ್ಮ ಮನೆತನದವರೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಮಾಡ್ಕೊಂಡು ಹೋಗ್ತಾಲೇ ಇರ್ತೀವಿ.
ನಂಜು ನುಂಗಿದ ನಂಜುಂಡೇಶ್ವರನ ಸನ್ನಿಧಿಗೆ ಯಾವ ಯಾವ ಸ್ಥಳಗಳಿಂದ ಬರುತ್ತಿದ್ದಾರೆ ಎನ್ನುವುದರ ಬಗ್ಗೆ ಅರ್ಚಕರೇ ಅವರ ಮಾತುಗಳಲ್ಲಿ ಹೇಳ್ತಾ ಇದ್ದಾರೆ.
ತಾಲೂಕು ಬರುತ್ತೆ, ದೊಡ್ಡಬಳ್ಳಾಪುರ ತಾಲೂಕಲ್ಲೂ ಕೆಲವು ಜನ ಬರ್ತಾರೆ, ಸಾಸಲು ಹೋಬಳಿ ಮತ್ತು ತುಮಕೂರು ಕಡೆಯಿಂದನೂ ಬರುತ್ತೆ. ಇಲ್ಲಿಂದ ಕೆಲವರು ಭಕ್ತರು ಹಿಂದೆ ತಾತ ಮುತ್ತಾತನ ಕಾಲದಿಂದ ಏನು ಬಂದಿದ್ದಾರೋ ಅವ್ರ ಮನೆ ತಂದರೆ, ಕೆಲವರು ಬೆಂಗಳೂರು ಸಿಟಿ ಸೇರಿರೋರು ಸಹ ಇಲ್ಲಿ ಬಂದು ಪ್ರತಿ ವರ್ಷ ಮಿಸ್ ತಪ್ಪದೇ ಬಂದು ಪೂಜೆ ಮಾಡಿಸ್ಕೊಂಡು ಅವ್ರ ಹರಕೆ ಕಾಣಿಕೆ ಏನಿರ್ತದೆ ಅದನ್ನು ಅರ್ಪಿಸಿ ಹೋಗೋ ಪದ್ಧತಿ ಇಲ್ಲಿದೆ. ಮತ್ತು ಪ್ರತಿ ವಾರ ಇರೋಲ್ಲ, ಯಾವುದಾದ್ರು ಕೆಲವು ದಿನಗಳಲ್ಲಿ ಒಬ್ಬಟ್ಟು ಅಡುಗೆ ಮಾಡಿ ಊಟ ಬಡಿಸೋವಂಥ ಪದ್ಧತಿನೂ ಭಕ್ತರು ಇಟ್ಕೊಂಡಿದ್ದಾರೆ. ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ಜಾತ್ರೆ ವಿಶೇಷಗಳಲ್ಲಿ ನಮ್ಮ ಕಡೆಯಿಂದ ಎಲ್ಲ ಅನ್ನದಾಸೋಹ ಸಹ ಎಲ್ಲ ನಡೀತಾ ಇದೆ.
ಸ್ವಾಮಿಗಳೇ, ಗರ್ಭಗುಡಿಯ ಬಗ್ಗೆ ಹಾಗೂ ಸ್ಥಾಪಕರ ಬಗ್ಗೆ ಮಾಹಿತಿಯನ್ನು ಕೊಡಿ.
ಈ ಫೋಟೋದಲ್ಲಿರೋದೇ ಶ್ರೀಯುತ ಪುಟ್ಟರುದ್ರಾರರು, ವೇದಮೂರ್ತಿ ಪುಟ್ಟರುದ್ರಾರರು ಅಂತೇಳಿ ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದಂಥ ಕರ್ತೃಗಳು. ಅವರ ಅಳಿಯವರಾದಂಥ ಇವರು ಪಂಚಾಕ್ಷರವರು ನಮ್ಮ ತಂದೆಯವರು. ಈ ಕಡೆ ಇರೋರು ಇಬ್ಬರು ಮಕ್ಕಳೇ, ಈ ಕಡೆ ವೀರಪ್ಪ ದೇವರು, ಆ ಕಡೆ ವಿಶ್ವಕಂಠ ದೇವರು. ವಿಶ್ವಕಂಠ ದೇವರಿಗೆ ಪಟ್ಟ ಕಟ್ಟಿ ಸ್ವಾಮೀಜಿ ಮಾಡಿ ಮಠ ಕಟ್ಟಿದ್ದಾರೆ. ನಾವು ಅವ್ರ ಮೊಮ್ಮಕ್ಕಳು. ನಾವು ಸುಮಾರು 102 ವರ್ಷ ಇವಾಗ ನಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿ 102 ವರ್ಷದಿಂದ ನಮ್ಮ ಮನೆತನ ಮಾಡ್ಕೊಂಡು ಬರ್ತಾ ಇರೋದು. ಹಾಗೆ ಇಲ್ಲಿ ಬರೋ ಭಕ್ತಾದಿಗಳಲ್ಲಿ ಒಂದು ನಂಬಿಕೆ ಏನಪ್ಪ ಅಂದರೆ, ಕಿವಿ ಸೋರೋದು, ಕಿವಿ ನೋವು, ಗಂಟುಗಳು, ಶರೀರದಲ್ಲಿ ಅಂಗಾಂಗ ಸಮಸ್ಯೆ ಏನೇ ಇದ್ದರೂ ಹರಕೆ ಮಾಡಿಕೊಂಡ್ರೆ ಗುಣ ಆಗುತ್ತೆ. ಅದರಂತೆ ಬರೋ ಭಕ್ತಾದಿಗಳು ಇಲ್ಲಿ ಗುಡಿ ಕೊಡುವಂಥ ಪದ್ಧತಿ ಇದೆ. ಹಾಗೆ ಒಬ್ಬಟ್ಟಿನ ಆರಾಧನೆ ಮಾಡುವಂಥದ್ದು, ಒಂದು ತುಪ್ಪದ ಒಬ್ಬಟ್ಟು ಮತ್ತು ಊಟ ಬಡಿಸುವಂಥ ಪ್ರತೀತಿ ಎಲ್ಲರೂ ಮಾಡ್ಕೊಂಬಂದಿದ್ದಾರೆ. ಎಲ್ಲ ಜನತೆ ಅಂದರೆ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಮಾಡ್ತಾರೆ. ಬಂದ ಭಕ್ತಾದಿಗಳಿಗೆ ಊಟ ಬಡಿಸೋದು ಎಲ್ಲ ಮಾಡ್ತಾರೆ.
ಮಹಾಶಿವರಾತ್ರಿಯ ಸಿದ್ಧತೆ ಹಾಗೂ ಇತರ ಕಾರ್ಯಕ್ರಮಗಳನ್ನು ಕುರಿತು ಅಲ್ಲಿನ ಸೇವಾಕರ್ತರು ಹಾಗೂ ಕಾರ್ಯಕರ್ತರನ್ನು ಮತ್ತು ಆಡಳಿತ ಮಂಡಳಿಯವರನ್ನು ಮಾತನಾಡಿಸೋಣ.
ನಂತರ ವಿಶ್ವಕಂಠ ದೇವರು ಅಂತ ಅವರೇ ವಂಶಾವಳಿನಲ್ಲೇ ಬಂದರು. ಸೊ ಅವರು ಈ ದೇವಸ್ಥಾನನ ತುಂಬ ಕಷ್ಟದಿಂದ, ಅಲ್ಲಿಗೆ ಇಲ್ಲಿಗೆ ಬಸ್ಸಿನ ವ್ಯವಸ್ಥೆ ಇರಲಿಲ್ಲ, ದಾರಿ ಇರಲಿಲ್ಲ, ಮತ್ತೊಂದಿರಲಿಲ್ಲ, ಕಾಲ್ನಡಿಗೆಯಲ್ಲಿ ನಡೆದು ಭಿಕ್ಷಾಟನೆ ಭಿಕ್ಷಾಟನೆ ಮಾಡಿ ಈ ದೇವಸ್ಥಾನನ ಒಂದು ಸಣ್ಣ ದೇವಸ್ಥಾನ ಕಟ್ಟಿದ್ರು.
ಅಭಿವೃದ್ಧಿ ಮಾಡಿ ಹಲವಾರು
ಅವರು ವಿಧಿವಶರಾದರು. ಆಮೇಲೆ ಇವರು ಈಗ ಬಂದಿರೋ ಶಿವಕುಮಾರ ಸ್ವಾಮಿಗಳು ಬಂದರು. ಅವ್ರು ಬಂದಾದಾಗ ಒಂದು ಟ್ರಸ್ಟು ಇದು ಅಂತ ಪ್ರಾರಂಭ ಮಾಡಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಒಂದು ಸಣ್ಣ ದೇವಸ್ಥಾನನ ಕಟ್ಟಡ ಒಂದು 25 ಲಕ್ಷ ರೂಪಾಯಿ ಆ ಕಾಲಕ್ಕೆ ಒಂದು 15 ವರ್ಷದಿಂದ
ಒಂದು 25 ವರ್ಷ ಹಳೆ ದೇವಸ್ಥಾನ ಕೆಡವಿ ಹೊಸ ದೇವಸ್ಥಾನ ಕಟ್ಟಿದ್ದೀವಿ.
ಕಟ್ಟಿದ್ದೀವಿ. ಹೊಸ ದೇವಸ್ಥಾನ ಮಾಡಿದ್ದೀವಿ, ಆಮೇಲೆ ಪ್ರಾಂಗಣ ಮಾಡಿದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಾ ದಾಸೋಹ ಭವನ ಇದು. ಈಗ ಪ್ರತಿ ವರ್ಷನೂ ಬಂದು ನಾವು ಎಲ್ಲ ಭಕ್ತಾದಿಗಳು ಬಂದು ದುಡ್ಡಿನಲ್ಲೇನೆ ಅವ್ರೇನು ಕೊಡ್ತಾರೆ, 10 ರೂಪಾಯಿ ಇರ್ಬೋದು, 20 ರೂಪಾಯಿ ಇರ್ಬೋದು, 1,000 ಇರ್ಬೋದು, 5,000 ಇರ್ಬೋದು, ಅವ್ರು ಕೊಟ್ಟ ದುಡ್ಡಲ್ಲೇನೆ ಒಂದು ಪೈಸೆ ಕೂಡ ಲಯ ಮಾಡದೇ ಇರೋ ಥರ ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗಿಸ್ತೀವಿ. ಅದರಿಂದ ಬರೋ ಭಕ್ತಾದಿಗಳ ಸಂಖ್ಯೆ ಪ್ರತಿ ವರ್ಷನೂ ದ್ವಿಗುಣ ಆಗ್ತಾ ಇದೆ. ತುಂಬ ಜನ ಬಂದು ಹೋಗ್ತಾ ಇದ್ದಾರೆ. ಸ್ವಾಮಿ ಅವ್ರಿಗೂ ಒಳ್ಳೇದು ಮಾಡ್ತಾ ಇದ್ದಾನೆ.
ಈ ಪವಿತ್ರ ಕ್ಷೇತ್ರದ ಬಗ್ಗೆ ಭಕ್ತರು ಹಾಗೂ ಕಾರ್ಯಕರ್ತರ ಅನಿಸಿಕೆಗಳನ್ನು ಈಗ ಕೇಳೋಣ.
ಈ ಸುಖ ಕ್ಷೇತ್ರ ಅಂತ ಕರೆಯೋದಕ್ಕೆ ಕಾರಣ ಏನಂದರೆ, ನಮ್ಮ ಪೂಜಾರಪ್ಪನವರಿಗೆ ಭಾರಿ ಭೀಕರವಾದ ಬರಗಾಲ ಬಂದು ಅವರು ಆಹಾರದ ಕೊರತೆ, ಮಳೆ ನೀರು ಇವೇನೂ ಇಲ್ಲದೆ ಪರಶುರಾಮ ಏರಿಯಾ ಕರಾವಳಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸಾಕ್ಷಾತ್ ಪರಮೇಶ್ವರನೇ ಪ್ರತ್ಯಕ್ಷವಾಗಿ ಅವರು ಈ ಸ್ಫಟಿಕಲಿಂಗ ಕೊಟ್ಟು, ಇದು ತಗೊಂಡೋಗಿ ನೀನು ಪೂಜೆ ಮಾಡಪ್ಪ, ನಿನಗೆಲ್ಲ ಅನುಕೂಲ ಆಗ್ತದೆ ಅಂತ ಕಳಿಸಿರು. ಅವ್ರು ತಂದು ಇಲ್ಲಿಟ್ಟು ಪೂಜೆ ಮಾಡ್ತಾಯಿದ್ರು. ಅವ್ರ ಕಾಲವಾದ ಮೇಲೆ ಅವ್ರ ಹಿಡಿದು ಆಲ್ಗನಹಳ್ಳಿ ಕೆರೆ, ಕೋಳಾಲದ 3 ಕೆರೆ ಎಲ್ಲ ಸೇರಿ 5 ಕೆರೆ ಕೋಡಿ ನೀರು ಚಿನ್ನಳ್ಳಿ ಕೆರೆಗೆ ಬಂದು ಚಿನ್ನಳ್ಳಿ ಕೆರೆ ಕೋಡಿ ಬಿದ್ದ ಮೇಲೆ ಏಳು ದೇವ್ರ ಹಳ್ಳಕ್ಕೆ ಸೇರ್ತದೆ ಈ ಹಳ್ಳ. ಏಳು ದೇವ್ರ ಹಳ್ಳ ಮಾವತೂರು ಕೆರೆಗೆ ಹೋಗ್ತದೆ. ಮಾವತೂರು ಕೆರೆಯಿಂದ ಗರುಡಾಚಲ ಅನ್ನೋ ಹೆಸರಿನಿಂದ ಮುಂದೆ ಪರಿಗಿವರೆಗೂ ಸಾಗ್ತದೆ. ಇದಕ್ಕೆ ಜಯಮಂಗ್ಲಿ, ಹಲವಾರು ನದಿಗಳು ಸೇರ್ಕೊಂತವೆ. ಆದ್ದರಿಂದ ಹೊಳೆ ಪಕ್ಕದಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡೋದ್ರಿಂದ ಹೊಳೆ ನಂಜುಂಡೇಶ್ವರ ಅಂತ ಇದಕ್ಕೆ ಹೆಸರು ಬಂದಿದೆ.
ಇಷ್ಟೊಂದು ಅದ್ಧೂರಿಯಾದಂತಹ ಈ ಒಂದು ಜಾತ್ರಾ ಮಹೋತ್ಸವದ ಬಗ್ಗೆ ಹಾಗೂ ಶ್ರೀ ಸ್ವಾಮಿಯ ಕೃಪೆಯ ಬಗ್ಗೆ ಅಲ್ಲಿನ ಭಕ್ತರು ಮತ್ತು ಸಮಿತಿಯವರ ಅಭಿಪ್ರಾಯಗಳು ಹೀಗಿವೆ.
ಕಿವಿ ಸೋರೋದಾಗಲಿ, ತಲೆನೋವು ಬರೋದಾಗಲಿ, ಕಣ್ಣು ಎಫೆಕ್ಟ್ ಆಗಲಿ, ಬೇರೆ ಆರೋಗ್ಯ ದೃಷ್ಟಿಯಿಂದ ಏನೇ ತೊಂದರೆ ಆದರೂ ಹೊಳೆ ನಂಜುಂಡೇಶ್ವರನಿಗೆ ಹರಕೆ ಹೊತ್ತು ಬಂದರೆ ಮಂಗಳಾರತಿ ಮಾಡುವಾಗ 500 ಬೆಳ್ಳಿಯ ಇದು ವಸ್ತುವಿಂದ ಮಾಡಿದ ಕಿವಿ, ಮೂಗು, ಕೆನ್ನೆ, ಕಣ್ಣು ಇವನ್ನು ಕೊಡ್ತಾರೆ. ಅದರಿಂದ ಅದು ಆಟೋಮೆಟಿಕ್ಕಾಗಿ ಹರಕೆ ಹೊತ್ತ ಮೇಲೆ ವಾಸಿ ಆಗ್ತೈತೆ. ಅದರಿಂದ ನಂಜುಂಡೇಶ್ವರ ಅಂತ ಮೊದಲಿಂದಲೂ ಕರೀತಾರೆ.
ಸರ್, ನಮ್ಮ ಸ್ವಂತ ಅನುಭವ ಅಂದರೆ ಎಲ್ಲರಿಗೂ ಇದೆ. ನಮ್ಮ ತಂದೆಯಿಂದ ಹಿಡಿದು ನಮಗೂ ಕೂಡ ಈ ತಲೆಯಲ್ಲಿ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿದ್ದೆ, ಅದೇನು ವಾಸಿ ಆಗಲಿಲ್ಲ. ನಂಜುಂಡೇಶ್ವರಿಗೆ ಬಂದು ವರ್ಷದ ಹಿಂದೆ ಹರಕೆ ಮಾಡಿಕೊಂಡೆ. ಅದೆಲ್ಲ ಅಲ್ಲಲ್ಲಿ ಗುಳ್ಳೆ ಆಗ್ತಿದ್ದಿದ್ದೆಲ್ಲ ವಾಸಿ ಆಯಿತು. ಅದು ತುಂಬ ವಿಚಿತ್ರವಾದ ಕಾಯಿಲೆ ಅಂತ ಹೇಳಿದರು ಡಾಕ್ಟ್ರು. ಸ್ಕಿನ್ ಡಾಕ್ಟ್ರ್ ಹತ್ರ ಹೋದಾಗ ಮತ್ತು ENT doctor ಹತ್ರ ಹೋದಾಗ, ನಿಮ್ಮ ಅದೃಷ್ಟ ಇದಾಗಿ ಅಂತ ಕಿವಿನಲ್ಲೆಲ್ಲ ಗುಳ್ಳೆ ಆಗ್ಬಿಟ್ಟಿತ್ತು ಒಂದು ದಿವಸ. ಅದನ್ನು ಅಲ್ಲೇ ಬೆಂಗಳೂರಿನಲ್ಲೇ ಇದ್ದಾಗ ಹರಕೆ ಮಾಡಿಕೊಂಡೆ, ಅದು ಕಂಪ್ಲೀಟ್ ವಾಸಿ ಆಯಿತು. ನನ್ನ ಮಗನಿಗೆ ತಲೆನಲ್ಲಿ ಒಂದು ಗಂಟಾಗಿತ್ತು, ಅದು ಕೂಡ ಹರಕೆ ಮಾಡ್ಕೊಂಡ್ವಿ, ವಾಸಿ ಆಯಿತು.
ಸ್ನಾನಕ್ಕಾಗಲಿ, ಬಾತ್ರೂಮ್ಗಾಗಲಿ, ವಾಶ್ರೂಮ್ಗಾಗಲಿ ಎಲ್ಲ ರೀತಿಯ ಅನುಕೂಲ ಇದೆ. ಭಕ್ತಾದಿಗಳು ಬಂದು ದರ್ಶನ ಪಡೆದು ಹೋದರೆ ಅವರ ಇಷ್ಟಗಳು ಸಿದ್ಧಿ ಆಗ್ತವೆ.
ಎಚ್ ತಿರುಮಲಯ್ಯ, ನಿವೃತ್ತ ತಹಶೀಲ್ದಾರ್. ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕಂದ್ರೆ ಭಾರಿ ಪುರಾತನ ಕಾಲದಿಂದಲೂ ಕೂಡ ಇದು ಈ ದೇವಾಲಯ ಸ್ಥಾಪನೆ ಆಗಿದೆ. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ಇದು ಭಾರಿ ಭಕ್ತಿಯಿಂದ ನಡ್ಕೊಂಬಂದಂಥ ದೇವಸ್ಥಾನ, ಈಶ್ವರನ ದೇವಸ್ಥಾನ. ಇಲ್ಲಿ ಮನುಷ್ಯ ಇವಾಗ ನಾ ಉದಾಹರಣೆಗೆ ಯಾವುದೋ ಒಂದು ಉದಾಹರಣೆ ನಮ್ಮ ತಂದೆದೇ ಕೊಡ್ತೀನಿ. ನಮ್ಮ ತಂದೆಯವರಿಗೆ ಗಂಟ್ಲಲ್ಲಿ ಒಂಥರ ಊತ ಬಂದ್ಬಿಟ್ಟು ನೀರು ಇಳಿದಂಗೆ ಆಗಿತ್ತಂತೆ. ಅಂಥ ಟೈಮಲ್ಲಿ ಇಲ್ಲಿ ವಿಸ್ಕಂಟಯ್ಯನವ್ರು ಅಂತ ಇದ್ದರು ಪೂಜಾರು. ಅವ್ರನ್ನ ಕೇಳಿದ್ದಕ್ಕೆ ಇಲ್ಲಿ ತೀರ್ಥ ತಾಂಡಾಗ ಸ್ವಾಮಿದು ಹಾಕಮ್ಮ ಎಲ್ಲ ಗುಣ ಆಗ್ತದೆ ಅಂತ ಹೇಳಿದರು. ಆವಾಗ ಅದು ಮಾಡಿದ್ಮೇಲೆ ಮಾಮೂಲಿ ಇದಾಯಿತು. ಇಲ್ಲಿ ನಾವು ಆವಾಗ ಇಲ್ಲಿ ತೋಟ ಹತ್ರದಲ್ಲೇ ಇರೋದ್ರಿಂದ ಅವ್ರು ಕೇಳೋರು, ಅದನ್ನ ಕೊಡ್ರಿ ಇದನ್ನ ಕೊಡ್ರಿ ದೇವಸ್ಥಾನಕ್ಕೆ ಅಂತ. ಸ್ವಾಮಿ ಏನು ಬೇಕಾದರೂ ತಗೊಂಡೋಗ್ರಿ ಹನುಮಪ್ಪಂದು ತೋಟ ಅಂತೇಳಿ ನಾವು ಅವಾಗಲೇ ಇದು ಮಾಡ್ತಿದ್ವಿ. ಅಂಥ ಪ್ರಸಿದ್ಧವಾದ ಸ್ಥಳ. ಈಗ ನನ್ನ ತಮ್ಮನ್ನ ಇದಕ್ಕೆ ಪ್ರೆಸಿಡೆಂಟ್ ಮಾಡ್ಕೊಂಡವ್ರೆ. ಅವನು ಕೂಡ ಇದ್ರ ಬಗ್ಗೆ ದಿನನಿತ್ಯ ಅಥವಾ ವಾರಕ್ಕೊಂದು ಸಾರಿ ಬಂದು ಇದ್ರ ಬಗ್ಗೆ ತುಂಬ ಕಾಳಜಿಯಿಂದ ಇದು ಮಾಡ್ತಾಯಿದ್ದಾರೆ. ನಿನ್ನೆ ಮೊನ್ನೆಲೆಲ್ಲ ಇದನ್ನೆಲ್ಲ ಮಾಡಿಸ್ತಿದ್ರು. ಇವತ್ತು ಕೂಡ ಸಾವಿರಾರು ಜನ, ಸಾವಿರೇನು ಒಂದು ಒಂದು 10, 15, 20 ಸಾವಿರ ಜನದ ಮೇಲೆ ಇರಬೇಕಲ್ಲ, 1 ಲಕ್ಷ ಜನನೇ ಇರಬೇಕು ಅನ್ನಿಸ್ತದೆ. ಅಷ್ಟೊಂದು ಜನ ಇವತ್ತು ಈ ಸ್ವಾಮಿ ದರ್ಶನಕ್ಕೆ ಬಂದಿದ್ದಾರೆ. ಅಷ್ಟೊಂದು ಭಾರಿ ಜನ ತುಂಬ ಶ್ರದ್ಧೆಯಿಂದ ಆ ಸ್ವಾಮಿ ದರ್ಶನ ಪಡೆದಿದ್ದಾರೆ. ಆದ್ದರಿಂದ ಇದ್ರ ಬಗ್ಗೆ ನಾವು ಏನು ದಿನೇ ದಿನ ವರ್ಷ ವರ್ಷವೂ ಕೂಡ ಹೆಚ್ಚಾಗ್ತದೆ. ಈ ಬಗ್ಗೆ ವಿ ಸೋಮಣ್ಣವರು ಕೂಡ ಇದನ್ನ ಹೆಚ್ಚಿನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಕೇಂದ್ರ ಸಚಿವರಾದಂಥ ರೈಲ್ವೆ ಸಚಿವರು ವಿ ಸೋಮಣ್ಣನವರು ಕೂಡ ಇದ್ರ ಬಗ್ಗೆ ತುಂಬ ಕಾಳಜಿ ವಹಿಸಿ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಅದೇ ರೀತಿ ಇಲ್ಲಿನ ಅರ್ಚಕರು ಕೂಡ ಅಷ್ಟೇ ಭಕ್ತಿಯಿಂದ ಈ ಸ್ವಾಮಿಯ ಒಂದು ಪೂಜೆಯನ್ನು ನೆರವೇರಿಸ್ತಾರೆ. ಇಲ್ಲಿ ಹರಕೆ ಮಾಡಿಕೊಂಡಂಥ ಇದು ಸಾಮಾನ್ಯ ಎಲ್ಲ ನೆರವೇರ್ತದೆ, ಅಂಥ ಭಕ್ತಿ ಇದೆ ದೇವರಲ್ಲಿ ಅಂತೇಳಿ ನಾನು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ, ದೇವಸ್ಥಾನ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಲಿ, ಈ ರೋಡ್ಗಳೆಲ್ಲ ಟಾರ್ ರೋಡ್ ಆಗಲಿ, ಸಾರ್ವಜನಿಕರು ಓಡಾಡೋಕ್ಕೆ ಕೂಡ ಚೆನ್ನಾಗೇ ರಸ್ತೆ ಅಭಿವೃದ್ಧಿ ಆಗಬೇಕು. ಮತ್ತು ದೇವಾಲಯ ಇನ್ನೂ ಏನೇನೋ ಆಶೋತ್ತರಗಳು ಇಟ್ಕೊಂಡವ್ರೆ ಅಲ್ಲಿ ಟ್ರಸ್ಟ್ನವರು, ಅದೆಲ್ಲ ನೆರವೇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟಂದು ಹೇಳಿ ನಾನು ಈ ಸ್ವಾಮಿಯ ಇದಕ್ಕೆ ನಾನು ಚಿರಋಣಿಯಾಗಿರ್ತೇನೆ ಅಂತೇಳಿ ಭಾವಿಸ್ತೇನೆ.
ನಮಸ್ತೆ ಸರ್, ಈ ಒಂದು ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಶ್ರೀ ಹೊಳೆನಂಜುಂಡೇಶ್ವರ ಸ್ವಾಮಿ ಪಾದಾರವಿಂಗಳಲ್ಲಿ ನಮಿಸುತ್ತಾ ಈ ಕ್ಷೇತ್ರದ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಲು ಬಯಸುತ್ತಿದ್ದೇನೆ. ನಾನು ಈ ಕ್ಷೇತ್ರದ ಏನು ಸಹಕಾರ ಏನು ಸಂಘ ಈಗ ಹಾಲಿ ಗೌರವಾಧ್ಯಕ್ಷರಾಗಿ ಶ್ರೀ ಮರಿದೇವರು ಅಂದ್ಬಿಟ್ಟು ಅವರ ಸಂತತಿಯವರೇ ಈಗ ಗೌರವಾಧ್ಯಕ್ಷರಾಗಿದ್ದಾರೆ. ಅವರ ನಿರ್ದೇಶನ, ಅವರ ಮಾರ್ಗದರ್ಶನದಲ್ಲಿ ನಾವು ದೇವಸ್ಥಾನವನ್ನು, ಅವರ ಹೇಳಿಕೆ, ಅವರ ಅನುಭವ, ಅವರು ಭಾಳ ಅನುಭವಿದಾರಿಗಳು. ಅವರ ಹೇಳಿಕೆಯಂತೆ ಅವರು ಆಮೇಲೆ ಧಾರ್ಮಿಕರಲ್ಲಿ ಧಾರ್ಮಿಕ ಭಕ್ತಿ ಶ್ರದ್ಧೆ, ಆಮೇಲೆ ಸುಸಂಸ್ಕೃತರು. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಟ್ರಸ್ಟು ಎಲ್ಲ ನಡೀತಾ ಇದೆ. ಹಾಗೆಯೇ ಇಲ್ಲಿನ ಅರ್ಚಕರು ಭಾಳ ಬುದ್ಧಿವಂತರು. ಆಮೇಲೆ ಒಳ್ಳೆ ಪೂಜೆ ಪುರಸ್ಕಾರ, ಈಶ್ವರನಿಗೆ ತೃಪ್ತಿಯಾಗುವಷ್ಟು ಅಂಥ ಪೂಜೆ, ಅಂಥ ಅಲಂಕಾರ ಎರಡೂ ಮಾಡ್ತಾರೆ. ಆ ನಮ್ಮಪ್ಪನಿಗೆ ಅಲಂಕಾರದಲ್ಲೂ ಬೇಷ್ ಅನ್ನಿಸ್ಕೋಬೇಕು, ಈಶ್ವರನೇ ಬೇಷ್ ಅನ್ನಿಸ್ಕೋಬೇಕು, ಆ ಥರ ಮಾಡ್ತಾರೆ. ಹಾಗೆ ಪೂಜೆನಲ್ಲೂ ವಿವಿಧ ವಿವಿಧ ರೀತಿಯಲ್ಲಿ ಅವನ ಆರಾಧನೆ, ಶಿವನಿಗೆ ಮುಟ್ಟೋ ರೀತಿಯಲ್ಲಿ ಅವರಿಗೆ ಮಂಗಳ ಇದು ಆರತಿ ಇದು ಎಲ್ಲವನ್ನು ಮಾಡ್ತಾರೆ. ಹಾಗಾಗಿ ಈಗ ಸದ್ಯಕ್ಕೆ ಎಲ್ಲ ನಡೀತಾ ಇದೆ. ನೀರಿನ ವ್ಯವಸ್ಥೆಯನ್ನು ನಮ್ಮ ಪಂಚಾಯಿತಿ ವತಿಯಿಂದ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮಗೆ ಪೊಲೀಸ್ ಸಿಬ್ಬಂದಿದು ಇದಿದೆ. ಆಮೇಲೆ ನಮಗೆ ಯಾವ ಬೇರೆ ಗ್ರಾಮಸ್ಥರುಗಳದ್ದು ಸಪೋರ್ಟ್ ಇದೆ, ಎಲ್ಲರದ್ದು ಸಪೋರ್ಟ್ ಇದೆ. ಈ ದೇವಸ್ಥಾನಕ್ಕೋಸ್ಕರ ಯಾರೂ ಅಡ್ಡಗಾಲಾಗಲಿ ಒಂದು ಏನೇ ಅಹಿತರ ಘಟನೆಗಳು ನಡೀದಂಗೆ ಇವರು ಸುಸೂತ್ರವಾಗಿ ನಡೆಸ್ಕೊಡೋಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲರೂ ಇದು ಮಾಡ್ತಾ ಇದ್ದಾರೆ. ಅದರಿಂದ ಈ ದೇವಸ್ಥಾನ ಇನ್ನೂ ಚೆನ್ನಾಗಿ ಮುಂದುವರಿಲಿ ಅಂದ್ಬಿಟ್ಟು ನಾನು ನಮ್ಮಪ್ಪನಲ್ಲಿ ಬೇಡ್ಕೊಳ್ತಾ, ಹಾಗೂ ನಮ್ಮ ಗ್ರಾಮೀಣ ಭಾಗದ ಜನರು ಹೆಚ್ಚು ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಹೆಚ್ಚು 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 ಓದಿ ಒಳ್ಳೊಳ್ಳೆ ಅಧಿಕಾರವನ್ನು ವಹಿಸ್ಕೊಳ್ಳಿ, ಆಮೇಲೆ ಒಳ್ಳೆ ಜ್ಞಾನಶಕ್ತಿಯನ್ನು ಕೊಡಲಿ, ಹಾಗೆ ಮನುಷ್ಯನಾಗಿ ಬಾಳುವಂಥ ಒಂದು ಬದುಕನ್ನು ಕಟ್ಟಿಕೊಡಲಿ ಅಂತ ಹೇಳಿ, ಆಮೇಲೆ ಇಲ್ಲಿ ಎತ್ತಿನ ಹೊಳೆ ಆಗಬೇಕು ಅಂತ ಏನೋ ಇತ್ತು ಹಿಂದೆ ಬೈರ್ಗುಂಡ್ಲದು, ಏನೋ ಕಾರಣಾಂತರದಿಂದ ಅದೇನೋ ಆಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ. ಈ ಭಗವಂತನ ದಯದಿಂದಲೇ ಇಲ್ಲಿ ಆಗದೆ ಇಲ್ಲದ್ರೆ ಭಾಳ ಒಳ್ಳೆಯದು. ಯಾಕೆಂದರೆ ಇಲ್ಲಿ ನಮ್ಮನ್ನು ಸುತ್ತಮುತ್ತಲಿನ ಒಂದು 10-12 ಗ್ರಾಮಗಳು ಜೊತೆಗೆ ನಮ್ಮ ಈ ಅತ್ಯುತ್ತಮವಾದಂಥ ಈ ಪರಮಾತ್ಮನ ಕ್ಷೇತ್ರನೇ ಮುಳುಗೋಗೋದ್ರಿಂದ ನಾವೆಲ್ಲ ಅದನ್ನು ಬೇಡ ಅಂತ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಮಂತ್ರಿಗಳಲ್ಲಿ ನಾವು ಹೇಳ್ಕೊಂಡಿದ್ದೀವಿ. ಅದೇ ರೀತಿ ಏನೋ ನಮ್ಮಪ್ಪ ಉಳಿಸ್ಬೋದು ಅಂತ ಹೇಳಿ ನಾನು ಈ ಇದರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೂ ಇಲ್ಲಿ ಬಂದಂಥ ಎಲ್ಲ ಭಕ್ತವೃಂದಕ್ಕೆ ಮತ್ತು ಎಲ್ಲ ಮೀಡಿಯಾ ಪರ್ಸನ್ಸ್ಗೆ, ಇವತ್ತು ಸೋಮಣ್ಣನವರ ಧರ್ಮಪತಿಯವರು ಬಂದಿದ್ದರು, ಕೇಂದ್ರ ಮಂತ್ರಿ ಸೋಮಣ್ಣನವರ ಧರ್ಮಪತಿಯವರು, ಅವ್ರಿಗೂ ನಮ್ಮ ನಮ್ಮ ಕ್ಷೇತ್ರದ ಪರವಾಗಿ ನಮ್ಮ ಗೌರವವನ್ನು ಸಲ್ಲಿಸಿದ್ದೀವಿ. ಅದನ್ನು ಅವರು ಸೋಮಣ್ಣನವರಿಗೆ ಮುಟ್ಟಿಸ್ತಾರೆ. ಅವರು ಮುಟ್ಟಿಸಿದ ಮೇಲೆ ನಮಗೆ ಅವರಿಂದ ಅನೇಕ ಇಲ್ಲಿನ ಮಾರ್ಗದರ್ಶನಗಳು ನಮಗೆ ಸಿಗುತ್ತೆ. ಹಾಗೆಯೇ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ಕ್ಷೇತ್ರನ ಇಂಪ್ರೂವ್ ಮಾಡ್ತೀನಿ ಅಂತ ಹೇಳವ್ರೆ, ಅವರನ್ನು ನಮಗೆ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಡ್ತಾರೆ ಅಂತ ಹೇಳಿ ನಾನು ಈ ಎರಡು ಮಾತುಗಳನ್ನು ಈ ನಮ್ಮಪ್ಪನ ಬಗ್ಗೆ ಹೇಳಿ ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್.
ನೀನಯ್ಯ ನಂಜುಂಡೇಶ, ನಿನ್ನ ಪಾದಕ್ಕೆ ಶರಣು ಶರಣೆಂಬೆ, ಶರಣು ಶರಣೆಂಬೆ. ಹಗಲಿರುಳೆನ್ನದೆ ಜಪಿಸುವೆ ನಿನ್ನ ಹೆಸರನೆ ನಂಜುಂಡ, ಗಿಡಮರ ಪಕ್ಷಿಯು ಕರೆದಿವೆ ನಿನ್ನಯ ನಾಮವ ನಂಜುಂಡ.
ನೀಡು ನಮ್ಮ ವೇದನೆ ತೀರಿಸುತ್ತ ನಮ್ಮನ್ನು ಕಾಪಾಡು, ನಮ್ಮ ಪ್ರಾರ್ಥನೆ ಆಲಿಸುತ್ತ ಅಭಯ ನೀಡು.
ಶಿವರಾತ್ರಿಗೆ ಎರಡು ಎರಡು ದಿವಸ ವಾರಣೆ ಜಾಗರಣೆ.
ನಮ್ಮ ವೇದನೆ ತೀರಿಸುತ್ತ ನಮ್ಮನ್ನು ಕಾಪಾಡು.
ನನ್ನ ಹೆಸರು ನಾಗೇಶ್ ಅಂತ. ನಾನು ಬಂದಿರೋದು ಚನ್ವೀರಹಳ್ಳಿಯಿಂದ. ಸುಮಾರು 10 ವರ್ಷದಿಂದನೂ ಬರ್ತಾ ಇದ್ದೀನಿ.
ವಿಶ್ವವೆಲ್ಲವೂ ವ್ಯಾಪಿಸಿದ ವಿಶ್ವಾತ್ಮಕ ಬಾರ,
ಇಲ್ಲಿ ವರ್ಷ ವರ್ಷನೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ದೇವಸ್ಥಾನದಲ್ಲಿ ಜನಗಳು ಭಕ್ತಾದಿಗಳು ತುಂಬ ಜನ ಬರ್ತಾರೆ.
ವಿರೂಪಾಕ್ಷನೇ ಪಾಪಗಳ ತೀರಿಸಿದಯೆ ತೋರ.
ವಿಶ್ವವೆಲ್ಲವೂ ವ್ಯಾಪಿಸಿದ ವಿಶ್ವಾತ್ಮಕ ಬಾರ, ವಿರೂಪಾಕ್ಷನೇ ಪಾಪಗಳ ತೀರಿಸಿದಯ ತೋರ. ಶರಣು ಶರಣಯ್ಯ ನಂಜುಂಡೇಶ್ವರನೇ.
ಪಾರ್ವತಿ ಹರನೇ ನಿನ್ನ ಪಾದಕ್ಕೆ ಶರಣು ಶರಣೆಂಬೆ. ನಂಜುಂಡೇಶ ನಿನ್ನ ಪಾದಕ್ಕೆ ಶರಣು ಶರಣೆಂಬೆ, ಶರಣು ಶರಣೆಂಬೆ.
ನಮ್ಮೂರು ಬೆಣಚೆಹಳ್ಳಿ ಹರಕೆ ಮಾಡ್ಕೊಂಡಾಗ ಇಲ್ಲಿ ಬಂದು ಮಂಡ್ಯ ಕೊಟ್ಟು ಹೋಗ್ತೀವಿ.
ಆಕ್ಚುಲಿ 15 ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ತಾತರ ಪುರಾತನ ಕಾಲದಿಂದ ಮಾಡ್ತಾ ಇದ್ವಿ, ನಮ್ಮ ಅಪ್ಪವ್ರು ಮಾಡ್ತಿದ್ರು. ನಮ್ಮದು ವಾಸ ಬಂದ್ಬಿಟ್ಟು ಗರಡ್ಗಲ್ಲು, ತುಮಕೂರು, ಇಲ್ಲೇ ದೊಡ್ಡಬಳ್ಳಾಪುರ ತಾಲೂಕು.
ನಂಜನಗೂಡಿನ ಚೆಲುವಿನ ತಾಣದೆ ನೆಲೆಸಿಗೆ ನೀನಿಲ್ಲಿ, ಗಂಧದ ಚಂದದ ಹೊನ್ನಿನ ಮಡಿಲೊಳು ನೆಲೆಸಿಗೆ ಸಂತಸದಿ.
ಆಲ್ಮೋಸ್ಟು ಇಲ್ಲಿ ಟೋಟಲ್ 11 ಜನ ಕೆಲಸ ಮಾಡ್ತೀವಿ ನಾವು. ನೋಡಿ, ಅವರೊಬ್ರು, ಇವರೊಬ್ರು, ನಾವೊಬ್ರು, ಟೋಟಲಿ 11 ಜನ ಇರ್ತೀವಿ. ಟೋಟಲಿ ನೀವು ಉಳಿದವರೆಲ್ಲ ಹೊರಟೋದ್ರು. ಟೋಟಲ್ ನಮ್ಮ ಗ್ರಾಮ.
ನಂಜನಗೂಡಿನ ಚೆಲುವಿನ ತಾಣದೆ ನೆಲೆಸಿಗೆ ನೀನಿಲ್ಲಿ, ಗಂಧದ ಚಂದದ ಹೊನ್ನಿನ ಮಡಿಲೊಳು ನೆಲೆಸಿಗೆ ಸಂತಸದಿ.
ನಮ್ದು ನೇಟಿವ್ ಬಂದು ಇಲ್ಲೇ ಬರ್ಗೂರು.
ಕಪಿನಿ.
ನೀಡು, ನಮ್ಮ ವೇದನೆ ತೀರಿಸುತ್ತ ನಮ್ಮನ್ನು ಕಾಪಾಡು. ನಮ್ಮ ಪ್ರಾರ್ಥನೆ ಆಲಿಸುತ್ತ ಅಭಯ ನೀ ನೀಡು. ನಮ್ಮ ವೇದನೆ ತೀರಿಸುತ್ತ ನಮ್ಮನ್ನು ಕಾಪಾಡು.
ಭವ್ಯ ಮಂಜುನಾಥ್. ನಾವು ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಬಂದೇ ಬರ್ತೀವಿ.
ವಿಶ್ವವೆಲ್ಲವೂ ವ್ಯಾಪಿಸಿದ ವಿಶ್ವಾತ್ಮಕ ಬಾರ, ವಿರೂಪಾಕ್ಷನೇ ಪಾಪಗಳ ತೀರಿಸಿದಯ ತೋರ. ವಿಶ್ವವೆಲ್ಲವೂ ವ್ಯಾಪಿಸಿದ ವಿಶ್ವಾತ್ಮಕ ಬಾರ, ವಿರೂಪಾಕ್ಷನೇ ಪಾಪಗಳ ತೀರಿಸಿದಯ ತೋರ. ಶರಣು ಶರಣಯ್ಯ ನಂಜುಂಡೇಶ್ವರನೇ. ಮಾಧವ ನಂಜುಂಡೇಶ್ವರನೇ. ಜಯ ಜಯ ಹರ ಹರ ಸದಾಶಿವ ನಂಜುಂಡೇಶ್ವರನೇ. ಜಯ ಶುಭ ಮಂಗಳವು ಮಾಧವ ನಂಜುಂಡೇಶ್ವರನೇ. ಶರಣು ಶರಣಯ್ಯ ನಂಜುಂಡೇಶ್ವರನೇ, ಶರಣು ಶರಣಯ್ಯ ನಂಜುಂಡೇಶ್ವರನೇ, ಶರಣು ಶರಣಯ್ಯ ಶರಣು ಶರಣಯ್ಯ ನಂಜುಂಡೇಶ್ವರನೇ.
ನೀಡು, ನಮ್ಮ ವೇದನೆ ತೀರಿಸುತ್ತಾ ನಮ್ಮನ್ನು ಕಾಪಾಡು. ನಮ್ಮ ಪ್ರಾರ್ಥನೆ ಆಲಿಸುತ್ತಾ ಅಭಯ ನೀ ನೀಡು. ನಮ್ಮ ವೇದನೆ ತೀರಿಸುತ್ತಾ ನಮ್ಮನ್ನು ಕಾಪಾಡು.